Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನ ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೇಗೆ ಮರೆಯಲಿ ನಿನ್ನ ಭಾಗ ಎರಡು. ಮನುಳನ್ನು ಕರೆದುಕೊಂಡು ನಮ್ಮ ಮನೆಗೆ ಬಂದು ಬಿಟ್ಟೆ. ಅಮ್ಮ ಮನುಳ ಪರ ನಿಂತಿದ್ದು ನನಗೆ ಈಗಲೂ ನಂಬಲಾಗುತ್ತಿಲ್ಲ. ಕಾರ್ ನಿಲ್ಲಿಸಿ ಮನುಳನ್ನು ಅಮ್ಮನ ಜೊತೆಗೆ ಮನೆಯೊಳಗೆ ಕರೆದುಕೊಂಡು ಹೋದೆ. ಒಳಗೆ ಕೂತು ಪೇಪರ್ ಓದುತ್ತಿದ್ದ ಅಪ್ಪ ಮನುಳನ್ನು ಕಂಡು ಅಚ್ಚರಿಯಲ್ಲಿ ಬಾಗಿಲ ಬಳಿ ಬಂದಿದ್ದರು. ಮನು, ಸುನಿ, ಮನು ನಮ್ಮನೆಗೆ? ಅಪ್ಪ ಆಶ್ಚರ್ಯದಲ್ಲಿ ಕೇಳಿದಾಗ ನಿಟ್ಟುಸಿರು ಹೊರಹಾಕಿ ಮನುಳ ಮನೆಯಲ್ಲಿ ನಡೆದ ಘಟನೆಯನ್ನು ವಿವರವಾಗಿ ಹೇಳಿದೆ. ಮನು ಆ ನರಕದಲ್ಲಿ ಇರೋದು ನೋಡಕ್ಕಾಗ್ಲಿಲ್ಲಪ್ಪ. ಅವ್ರ ಹೆತ್ತಮ್ಮನೇ ಇವಳಿಗೆ ಶಾಪ ಹಾಕಿದ್ದನ್ನ ನೋಡಿದ ಮೇಲೂ ಇವಳನ್ನ ಅಲ್ಲೇ ಬಿಡೋಕೆ ಮನಸ್ಸು ಒಪ್ಪಿಲ್ಲ, ಅದಕ್ಕೆ ಕರ್ಕೊಂಡ್ ಬಂದ್ಬಿಟ್ಟೆ. ನನ್ನ ಹತಾಶೆಯ ಮಾತಿಗೆ ಬೇಸರಗೊಂಡ ಅಪ್ಪ ಮನುಳ ತಲೆಯನ್ನೊಮ್ಮೆ ಮಮತೆಯಿಂದ ಸವರಿ ಅಲ್ಲಿಂದ ಹೋದರು. ಅಮ್ಮ, ಮನುನ ಅಣ್ಣನ ರೂಮಲ್ಲಿ ಬಿಡು, ಅವಳು ಸ್ವಲ್ಪ ರೆಸ್ಟ್ ಮಾಡ್ಲಿ. ನನ್ನ ಮಾತಿಗೆ ಹೂ ಅಂದ ಅಮ್ಮ ಮನುಳನ್ನು ಕರೆದುಕೊಂಡು ಅಣ್ಣನ ಕೋಣೆಗೆ ಹೋದಳು. ಅಣ್ಣ ಏನೋ ಕಣ್ಣು ಮುಚ್ಚಿದ, ಆದರೆ ಅವನ ಸಾವಿನ ಭಾರವನ್ನು ಹೊರಲಾಗದೆ ನಾವೆಲ್ಲ ಕಷ್ಟಪಡುತ್ತಿದ್ದೇವೆ. ಅದರಂತೂ ಮನುಳಂತೂ ಇಹವನ್ನೇ ಮರೆತವರಂತೆ ಆಗಿಬಿಟ್ಟಿದ್ದಾಳೆ. ಮನುಳನ್ನು ನಮ್ಮ ಮನೆಗೆ ಕರೆದುಕೊಂಡು ಬಂದು ವಾರಗಳೇ ಕಳೆದಿತ್ತು. ಈ ನಡುವೆ ಮನುಳ ಬದಲಾದ ವರ್ತನೆ ನಮ್ಮೆಲ್ಲರ ತಲೆ ಕೆಡಿಸಿದ್ದಂತೂ ಸುಳ್ಳಲ್ಲ. ಅವಳ ವರ್ತನೆ ತೀರಾ ವಿಚಿತ್ರವಾಗಿರುತ್ತಿತ್ತು. ಒಬ್ಬೊಬ್ಬಳೇ ಮಾತನಾಡುವುದು, ಅಣ್ಣನ ಹೆಸರಿಡಿದು ಅಳುವುದು, ಸೌಭಾಗ್ಯವತಿಯಂತೆ ಅಲಂಕಾರ ಮಾಡಿಕೊಂಡು ನಗುವುದು, ಹೀಗೆ ಇನ್ನೂ ಅನೇಕ ರೀತಿ ಅಸಹಜವಾಗಿ ನಡೆದುಕೊಳ್ಳುತ್ತಿದ್ದಳು. ಜೊತೆಗೆ ಅವಳೆದುರು ಅಣ್ಣನ ಸಾವಿನ ಬಗ್ಗೆ ಹೇಳಿದರೆ ರೌದ್ರರೂಪ ತಳೆದು ಬಿಡುತ್ತಿದ್ದಳು. ಬೆಳಗ್ಗೆ ಎದ್ದ ಕೂಡಲೇ ನಾನಿದ್ದ ಕಂಪನಿಯಿಂದ ಕೆಲಸಕ್ಕೆ ಸಂಬಂಧಪಟ್ಟ ಕರೆಯೊಂದು ಬಂದಿತ್ತು. ಅದರ ಬಗ್ಗೆ ಫೋನಲ್ಲಿ ಮಾತನಾಡುತ್ತಾ ಕೋಣೆಯಿಂದ ಆಚೆ ಬಂದಿದ್ದೆ. ಮನು ಅಣ್ಣನ ಫೋಟೋ ಮುಂದೆ ನಿಂತು ಏನು ಮಾತನಾಡುತ್ತಿದ್ದಳು. ಅವಳ ಕಡೆ ಗಮನ ಹರಿಸುತ್ತಲೇ ಫೋನಲ್ಲಿ ಮಾತನಾಡುತ್ತಿದ್ದೆ. ಅಣ್ಣನೊಂದಿಗೆ ಮಾತನಾಡುತ್ತಿದ್ದ ಮನು ಇದ್ದಕ್ಕಿದ್ದಂತೆ ಜೋರಾಗಿ ಕೂಗಿಕೊಂಡು ಫೋಟೋದ ಎದುರಿದ್ದ ಹೂಕುಂಡವನ್ನು ನನಗಿಂತ ಸ್ವಲ್ಪ ಅಂತರದಲ್ಲಿ ನಿಂತಿದ್ದ ಅಪ್ಪನ ಕಡೆ ಎಸೆದಳು. ಪುಣ್ಯಕ್ಕೆ ನಾನು ಅಪ್ಪನ ಸಮೀಪದಲ್ಲೇ ನಿಂತಿದ್ದರಿಂದ ಅಪ್ಪನನ್ನು ನನ್ನತ್ತ ಎಳೆದುಕೊಂಡು ಆಗುವ ಅನಾಹುತವನ್ನು ತಡೆದುಬಿಟ್ಟೆ. ಹೂಕುಂಡ ಗೋಡೆಗೆ ಅಪ್ಪಳಿಸಿ ಚೂರು ಚೂರಾಗಿತ್ತು. ಅದರ ಸದ್ದಿಗೆ ಅಡಿಗೆ ಮನೆಯಲ್ಲಿದ್ದ ಅಮ್ಮ ಓಡಿ ಬಂದರೆ ಅದನ್ನ ಕಂಡ ನನ್ನ ಎದೆ ಬಡಿತ ಹೀರಿದ್ದಂತೂ ಸುಳ್ಳಲ್ಲ. ಉಸಿರು ತೆಗೆದುಕೊಂಡು ಮನುಳ ಕಡೆ ನೋಡಿದರೆ ಅವಳು ತಲೆ ಹಿಡಿದು ಪ್ರಜ್ಞೆ ತಪ್ಪುವಂತೆ ಕಂಡಿತು. ಕೂಡಲೇ ಅವಳತ್ತ ಓಡಿ ಅವಳನ್ನು ನೆಲಕ್ಕೆ ಬೀಳದಂತೆ ಆಧರಿಸಿದೆ. ಮನು, ಮನು ಏನಾಯ್ತು? ನಾನು ಗಾಬರಿಯಲ್ಲಿ ಅವಳನ್ನು ಎಚ್ಚರಿಸಲು ಪ್ರಯತ್ನ ಪಟ್ಟು ಸೋತೆ.
ಮನು ಎದ್ದೇಳು. ನನ್ನ ಜೊತೆಗೆ ಅಪ್ಪ ಅಮ್ಮ ಕೂಡ ಅವಳನ್ನು ಎಬ್ಬಿಸಲು ಪ್ರಯತ್ನ ಪಟ್ಟರು. ಆದರೂ ಮನು ಕಣ್ಣು ಬಿಡಲಿಲ್ಲ. ಅಮ್ಮ, ನಾನ್ ಮನುನ ರೂಮಲ್ಲಿ ಮಲಗಿಸ್ತೀನಿ, ನೀವು ಹೋಗಿ ನೀರ್ ತಗೊಂಡ್ ಬನ್ನಿ. ನನ್ನ ಮಾತಿಗೆ ಅಮ್ಮ ಬೇಡವೆಂದು ತಡೆದರು. ಬೇಡ ಕಣೋ, ಮೊದಲು ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ಅವಳು ತುಂಬಾ ದಿನದಿಂದ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ. ಅವಳಿಗೆ ಏನಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹೋಗಿ ಆಸ್ಪತ್ರೆಗೆ ತೋರಿಸಿಕೊಂಡು ಬರೋಣ ನಡಿ. ಅಮ್ಮನ ಮಾತು ಸರಿ ಎನಿಸಿ ಅಪ್ಪ ಅಮ್ಮನ ಜೊತೆಗೆ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಆಸ್ಪತ್ರೆಗೆ ಕರೆದುಕೊಂಡು ಬಂದು ಅರ್ಧ ಗಂಟೆ ಕಳೆದರೂ ಮನುಗೆ ಪ್ರಜ್ಞೆ ಬಂದಿರಲಿಲ್ಲ. ನಾವೆಲ್ಲ ಆತಂಕದಲ್ಲಿ ಕಾಯುತ್ತಿದ್ದಾಗ ಡಾಕ್ಟರ್ ಹೊರಬಂದರು. ಸುನಿಲ್, ಪೇಷಂಟ್ನ ನೋಡಿದ್ರೆ ಯಾವುದೋ ವಿಷಯಕ್ಕೆ ಶಾಕ್ ಆಗಿ ಅದನ್ನೇ ಮನಸ್ಸಿಗೆ ಹಾಕ್ಕೊಂಡು ತುಂಬಾ ವೀಕ್ ಆಗಿರೋ ಹಾಗಿದೆ. Is anything serious? Doctor ಮಾತಿಗೆ ನನ್ನುತ್ತರ ನಿರಾಶೆಯೊಂದೇ. ನೋವಿನಲ್ಲಿ ಮನೋಳ ಬದುಕಿನ ಕರಾಳ ಅಧ್ಯಾಯವನ್ನು ಡಾಕ್ಟರ್ ಮುಂದೆ ಬಿಚ್ಚಿಟ್ಟೆ. ಹೋ ಮೈ ಗಾಡ್, ಇದ್ ನಾನು ಅನ್ಕೊಂಡಿರೋದಕ್ಕಿಂತ ಬೇರೆನೇ ಕೇಸ್. ಯಾವುದಕ್ಕೂ ಅವರಿಗೆ ಪ್ರಜ್ಞೆ ಬರಲಿ, ಆಮೇಲೆ ಏನು ಅಂತ ಹೇಳ್ತೀನಿ. ಡಾಕ್ಟರ್ ಮಾತಿಗೆ ನಾವೆಲ್ಲ ಬೆಚ್ಚಿದ್ದಂತೂ ಸುಳ್ಳಲ್ಲ. ಮತ್ತಷ್ಟು ಹೊತ್ತಿಗೆ ಮನುಗೆ ಪ್ರಜ್ಞೆ ಬಂದು ಡಾಕ್ಟರ್ ಅವಳನ್ನು ಚೆಕಪ್ ಮಾಡಲು ಹೋದರೆ ನಾವೆಲ್ಲ ಅವರ ಮಾತಿಗಾಗಿ ಕಾಯುತ್ತಿದ್ದೆವು. ಸ್ವಲ್ಪ ಹೊತ್ತಿಗೆ ಡಾಕ್ಟರ್ ಹೊರಗಡೆ ಬಂದರು. ಡಾಕ್ಟರ್, ಮಾನಸ ಹೇಗಿದ್ದಾಳೆ? ಅವಳಿಗೆ ಏನೂ ಆಗಿಲ್ಲ ತಾನೇ? ನಾನು ಗಾಬರಿಯಲ್ಲಿ ಕೇಳಿದೆ. ಸುನಿಲ್, ಮಾನಸ ಅವರ ಕೇಸ್ ನೀವು ಅಂದುಕೊಂಡ ಹಾಗಿಲ್ಲ. ಅವರ ಮನಸ್ಥಿತಿ ತುಂಬಾ ಕೆಟ್ಟಿದೆ. ಆದಷ್ಟು ಬೇಗ ನೀವು ಒಬ್ರು ಸೈಕಿಯಾಟಿಸ್ಟ್ನ ರೆಫರ್ ಮಾಡೋದು ಒಳ್ಳೇದು. What psychiatrist? ಯಾಕೆ ಡಾಕ್ಟರ್? ಗಾಬರಿಯಲ್ಲಿ ಕೇಳಿದೆ ನಾನು. Because she is mentally very weak. ಸದ್ಯಕ್ಕೆ ಅವರಿರೋ ಪರಿಸ್ಥಿತಿಗೆ ಸೈಕಿಯಾಟಿಸ್ಟ್ ಮಾತ್ರ ಅವರನ್ನ ಟ್ರೀಟ್ ಮಾಡೋಕ್ ಸಾಧ್ಯ. ಅಂದ್ರೆ ನಮ್ ಮಾನಸಂಗೆ ಹುಚ್ಚು ಅಂತಾನಾ? ಅಮ್ಮ ಅಳುತ್ತಾ ಕೇಳಿದಳು. ಛೆಛೆ, ಸೈಕಿಯಾಟಿಸ್ಟ್ ಹತ್ರ ಹೋಗೋರೆಲ್ಲ ಹುಚ್ಚರು ಅಂತ ಅಲ್ಲ. ಕೆಲವೊಮ್ಮೆ ಪೇಷಂಟ್ ಮೆಂಟಲ್ ಹೆಲ್ತ್ ಸರಿ ಇಲ್ಲದಾಗ ಅವರಿಗೆ ಕೌನ್ಸಿಲಿಂಗ್ ಅವಶ್ಯಕತೆ ಇರುತ್ತೆ. ಅದಕ್ಕೆ ಹೇಳ್ತಾ ಇರೋದು ನಾನು. ಫೈನ್ ಡಾಕ್ಟರ್, ನಾವು ಮನೋಳನ್ನ ಕರ್ಕೊಂಡು ಹೋಗ್ತೀವಿ. ಅಪ್ಪ ಅಮ್ಮನೊಂದಿಗೆ ಅಲ್ಲಿಂದ ಹೊರಬಂದು ಮಾನಸಾಳಿದ್ದ ಕೋಣೆಯೊಳಗೆ ಹೋದೆ. ಅಲ್ಲಿ ಮಾನಸ ಮಗುವಂತೆ ಮಲಗಿದ್ದಳು. ಮೆಲ್ಲಗೆ ಅವಳ ತಲೆಯನ್ನೊಮ್ಮೆ ನಾನು ಸವರುತ್ತಲೇ ಎದ್ದು ಕುಳಿತಳು. ಬಾವಾ, ಆ ಡಾಕ್ಟರ್ ಏನೇನೋ ಪ್ರಶ್ನೆ ಕೇಳಿದ್ರು, ನಂಗೆ ನಿದ್ದೆ ಬಂದ್ಬಿಡ್ತು. ಕಣ್ಣುಜ್ಜಿ ಹೇಳಿದವಳು ಮೇಲೆದ್ದಳು. ನಂಗೇನಾಗಿತ್ತು ಬಾವಾ? ನಾನ್ ಯಾಕೆ ಇಲ್ಲಿಗೆ ಬಂದೆ? ಅವಳ ಪ್ರಶ್ನೆಗೆ ಉತ್ತರಿಸಲಾಗದೆ ಅವಳನ್ನು ಹೊರಕರೆದುಕೊಂಡು ಮನೆ ಕಡೆ ಹೊರಟೆ. ಮನೆಗೆ ಬಂದವನೇ ಗೆಳೆಯರ ಬಳಿ ಒಳ್ಳೆಯ ಸೈಕಿಯಾಟಿಸ್ಟ್ ಬಗ್ಗೆ ತಿಳಿಸುವಂತೆ ಕೇಳಿದೆ. ಅದರಂತೆ ಅವರೆಲ್ಲ ಒಂದಷ್ಟು ಜನರ ಹೆಸರು ಸೂಚಿಸಿದರು. ಅದರಲ್ಲಿ ನಮ್ಮೂರಲ್ಲೇ ಇರುವ ಒಬ್ಬ ಡಾಕ್ಟರ್ಗೆ ಫೋನ್ ಮಾಡಿ ನಾಳೆ ಬರಲು ಅಪಾಯಿಂಟ್ಮೆಂಟ್ ಪಡೆದುಕೊಂಡೆ. ಮಾರನೇ ದಿನ ಮನು ಜೊತೆಗೆ ಆಸ್ಪತ್ರೆಗೆ ಹೋಗಿದ್ದೆ.
ಅಲ್ಲಿ ಅವಳನ್ನು ಪರೀಕ್ಷೆ ಮಾಡಿದ ಡಾಕ್ಟರ್ಗೆ ಅವಳ ಇಂದಿನ ಪರಿಸ್ಥಿತಿಗೆ ಕಾರಣ ಕೂಡ ಹೇಳಿದೆ. ಅವಳನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ ಡಾಕ್ಟರ್ ನನ್ನ ಬಳಿ ಬಂದರು. ಸುನಿಲ್, ಮಾನಸ ಮೆಂಟಲ್ ಹೆಲ್ತ್ ತುಂಬಾ ಅಪ್ಸೆಟ್ ಆಗಿದೆ. ನಿಮ್ಮ ಅಣ್ಣನ ಸಾವನ್ನ ಅವರು ಮನಸ್ಸಿಗೆ ಹಾಕ್ಕೊಂಡು ಹೀಗಾಗಿದ್ದಾರೆ. ಅವರ ಹೆಲ್ತ್ ಕಂಡೀಷನ್ ನಾರ್ಮಲ್ ಆಗಿಲ್ಲ. ಆಗಾಗ ಅವರು ಹೀಗೆ ಅನಿಲ್ ಹೆಸರಲ್ಲಿ ಏನಾದರೂ ಅಧ್ವಾನ ಮಾಡ್ತಾ ಇರ್ತಾರೆ ಅಲ್ವಾ? ಡಾಕ್ಟರ್ ಪ್ರಶ್ನೆಗೆ ಹೌದೆಂದು ತಲೆ ಆಡಿಸಿದ್ದೆ. Yeah, so it is the problem. ಅವರು ಯಾವಾಗೂ ಅನಿಲ್ ನೆನಪಲ್ಲೇ ಇರೋದ್ರಿಂದ ಅವರ ಸೂಕ್ಷ್ಮ ಮನಸ್ಸು ಅನಿಲ್ ಸಾವನ್ನ ಇನ್ನೂ ಒಪ್ಪಿಕೊಂಡಿಲ್ಲ. ಅವ್ರ ಪ್ರಕಾರ ಅನಿಲ್ ಇನ್ನೂ ಇದ್ದಾರೆ, ಅದು ಕೂಡ ಅವರ ಅಕ್ಕಪಕ್ಕನೇ. ಅದೇ ಭ್ರಮೆಯಲ್ಲಿ ಮಾತಾಡ್ತಾ ಮತ್ತಷ್ಟು ಅದೇ ಸುಳ್ಳಿಗೆ ಹುಗ್ಗಿಕೊಳ್ತಾ ಇದ್ದಾರೆ. ಇದನ್ನ ಹೀಗೆ ಬಿಟ್ರೆ ಅವರು ಕಂಪ್ಲೀಟ್ ಆಗಿ ಹುಚ್ಚಿ ಆಗೋದಂತೂ ಖಂಡಿತ. ಡಾಕ್ಟರ್, ಆಘಾತದಲ್ಲಿ ಚೀರಿಬಿಟ್ಟೆ ನಾನು. ಮನು ಹುಚ್ಚಿ ಎನ್ನುವುದನ್ನು ಕೇಳಲು ತಯಾರಿರಲಿಲ್ಲ ನನ್ನ ಮನಸ್ಸು. Don't worry, ನಾನು ಪಾಸಿಬಿಲಿಟಿ ಹೇಳ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಟ್ರೀಟ್ಮೆಂಟ್ ಇದೆ, ಮನುನ ಸರಿ ಮಾಡಬಹುದು. But it took lots of time, efforts. ಜೊತೆಗೆ ನಿಮ್ಮ ಸಹಕಾರ ಕೂಡ ಬೇಕಾಗುತ್ತೆ. ಖಂಡಿತ ಡಾಕ್ಟರ್, ಮಾನಸ ಸರಿ ಹೋಗ್ತಾಳೆ ಅನ್ನೋದಾದ್ರೆ ನಮ್ಮ ಪೂರ್ತಿ ಸಹಕಾರ ಇರುತ್ತೆ. ಫೈನ್, ನೀವು ಅಡ್ಮಿಟ್ ಮಾಡೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಇಟ್ಕೊಂಡು ಇವರಿಗೆ ಟ್ರೀಟ್ಮೆಂಟ್ ಮಾಡಬಹುದು. ಆಗಾಗ ಆಸ್ಪತ್ರೆಗೆ ಬಂದು ಚೆಕಪ್ ಮಾಡಿಸಿ ಹೋದ್ರೆ ಸಾಕು. ಈಗೊಂದಷ್ಟು ಮಾತ್ರೆ ಕೊಡ್ತೀನಿ, ಅದನ್ನ ಫಾಲೋ ಅಪ್ ಮಾಡಿ. ಡಾಕ್ಟರ್ ಮಾತಿಗೆ ಹಾ ಎಂದವ ಮಾತ್ರೆಗಳನ್ನು ತೆಗೆದುಕೊಂಡು ಮಾನಸಾಳ ಜೊತೆ ಮನೆ ಕಡೆ ನಡೆದೆ. ಡಾಕ್ಟರ್ ಹೇಳಿದ ಮಾತುಗಳೇ ನನ್ನ ತಲೆಯಲ್ಲಿ ಗಿರಿಕಿ ಹೊಡೆಯುತ್ತಿತ್ತು. ಮನುಳನ್ನು ಅವಳ ತವರಿನಿಂದ ಕರೆತರುತ್ತಲೇ ಅವಳ ವರ್ತನೆ ವಿಚಿತ್ರವಾಗಿತ್ತು. ಅಂದರೆ ನಮ್ಮನೆಗೂ ಬರುವ ಮೊದಲೇ ಮನುಳಿಗೆ ಈ ಸಮಸ್ಯೆ ಇತ್ತು. ಮೊದಲೇ ಅನಿಯ ಸಾವಿನ ಆಘಾತದಲ್ಲಿದ್ದ ಮನು ತವರು ಮನೆಗೆ ಹೋದಾಗ ಇವಳನ್ನು ನೋಡಲು ಬಂದವರೆಲ್ಲ ಅನಿಯ ಸಾವಿನ ಬಗ್ಗೆ ಮಾತನಾಡಿರಬೇಕು. ಅದನ್ನೇ ಮನಸ್ಸಿಗೆ ಹಚ್ಚಿಕೊಂಡು ಮನು ಈಗ ಅರೆಹುಚ್ಚಿಯಾಗಿದ್ದಾಳೆ. ಎಲ್ಲವನ್ನೂ ಯೋಚಿಸಿ ತಲೆ ಕೆಡಲು ಶುರುವಾಗಿತ್ತು. ಮನೆಗೆ ಬಂದವ ಅಪ್ಪ ಅಮ್ಮನಿಗೆ ಮನುಳ ಪರಿಸ್ಥಿತಿ ಬಗ್ಗೆ ಹೇಳಿದೆ. ಅವರಿಬ್ಬರೂ ಕೂಡ ನೊಂದುಕೊಂಡರು. ಅಂದಿನಿಂದ ಮನುಳನ್ನು ನಾವೆಲ್ಲ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದೆವು. ನಮ್ಮೆಲ್ಲರ ಕಣ್ಣಿಗೆ ಅವಳೊಬ್ಬಳು ಪುಟ್ಟ ಮಗುವಷ್ಟೇ. ಅವಳೇನೇ ಅವಾಂತರ ಮಾಡಿದರೂ ನಾವು ಯಾರೂ ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ದಿನಗಳು ಕಳೆದರೂ ಮನುಳ ಬಾಯಲ್ಲಿ ಅನಿಯ ಕನವರಿಕೆ ನಿಂತಿರಲಿಲ್ಲ. ನಾವು ಪ್ರತಿ ಬಾರಿ ಅವಳು ಅನೀನ ಬಗ್ಗೆ ಕೇಳಿದಾಗಲೂ ಅವನು ಆಫೀಸ್ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿದ್ದಾನೆ ಎಂದು ಸುಳ್ಳು ಹೇಳುತ್ತಿದ್ದೆವು. ಆಗೆಲ್ಲ ಅವಳು ಊಟ ತಿಂಡಿ ಬಿಟ್ಟು ಹಠ ಹಿಡಿದರೆ ನಾನೇ ರಮಿಸಿ ತುತ್ತಿಟ್ಟು ಊಟ ಮಾಡಿಸುತ್ತಿದ್ದೆ.
ಆಗಾಗ ಮನೆಗೆ ಬರುವ ನೆಂಟರು ಅನಿಯ ಸಾವಿನ ಬಗ್ಗೆ ಮಾತಾಡಿ ಮನುಳನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಂಡಿರುವುದಕ್ಕೆ ಕೊಂಕಾಡಿದರೆ ಆಗೆಲ್ಲ ಮನು ಅವರಿಗೆ ಕೈಗೆ ಸಿಕ್ಕಿದರಲ್ಲಿ ಹೊಡೆದು ಬಿಡುತ್ತಿದ್ದಳು. ಅವರೆಲ್ಲ ಇವಳನ್ನು ಹುಚ್ಚಿ ಎಂದರೆ ಮತ್ತಷ್ಟು ಕೆರಳಿ ಅವರಿಗೆ ರಕ್ತ ಬರುವಂತೆ ಹೊಡೆಯುತ್ತಿದ್ದಳು. ಆಗೆಲ್ಲ ನಾನೇ ಅವಳಿಗೆ ಸಮಾಧಾನ ಮಾಡುತ್ತಿದ್ದೆ. ಮುಂಜಾನೆ ಮನು ಅನಿ ಬೇಕೆಂದು ಹಠ ಹಿಡಿದು ತಿಂಡಿ ಬಿಟ್ಟಾಗ ನಾನೇ ಅವಳನ್ನು ರಮಿಸುತ್ತಾ ತಿಂಡಿ ತಿನ್ನಿಸುತ್ತಿದ್ದೆ. ಮನು ಪುಟ್ಟ ಮಕ್ಕಳಂತೆ ಪ್ರಶ್ನೆ ಕೇಳುತ್ತಾ ತಿನ್ನುತ್ತಿದ್ದರೆ ನಾನು ಸಮಾಧಾನವಾಗಿಯೇ ಉತ್ತರಿಸುತ್ತಾ ಅವಳಿಗೆ ತಿನ್ನಿಸುತ್ತಿದ್ದೆ. ಅದೇ ಹೊತ್ತಿಗೆ ಮನುಳ ಹೆತ್ತವರು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತರು. ಅವರನ್ನು ಕಂಡು ನಾನು ಮುಖ ಸಿಂಡರಿಸಿದರೆ ಮನು ಗಾಬರಿಗೊಂಡು ನನ್ನ ಹಿಂದೆ ಬಚ್ಚಿಟ್ಟುಕೊಂಡಳು. ಬೆನ್ನ ಹಿಂದೆ ನಿಂತ ಮನುಗೆ ಸಮಾಧಾನ ಮಾಡಿ ಅವರತ್ತ ಕಟು ನೋಟ ಎಸೆದು ಅಪ್ಪ ಅಮ್ಮನನ್ನು ಕರೆದೆ. ಹೋ ಬೀಗರು, ಏನ್ ನಮ್ಮನೆ ತನಕ ಬಂದಿದ್ದೀರಾ? ಏನು ಮಗಳನ್ನ ನೋಡಕ್ ಬಂದ್ರಾ? ಅಮ್ಮ ಅಕ್ಕರೆಯಿಂದ ಕೇಳಿದಳು. ಆದರೆ ನನಗೆ ಅವರನ್ನು ಕಂಡು ಕೋಪ ಹುಕ್ಕುತ್ತಿತ್ತು. ನೋಡೋಕ್ ಬಂದಿಲ್ಲ, ನಮ್ ಜೊತೆಗೆ ಕರ್ಕೊಂಡು ಹೋಗೋಕ್ ಬಂದಿದ್ದೀವಿ. ಮನುಳ ಅಪ್ಪನ ಮಾತಿಗೆ ಹುಬ್ಬು ಗಂಟಿಕ್ಕಿದೆ. ಏನ್ ಕರ್ಕೊಂಡು ಹೋಗೋಕ್ಕ? ಎಲ್ಲಿಗೆ? ಗಡುಸಾಗಿ ಕೇಳಿದೆ ಅವರ ಬಳಿ. ನಮ್ಮನೆಗೆ, ಮನುಳ ಅಮ್ಮ ಉತ್ತರಿಸಿದರು. ಯಾಕೆ ಅಲ್ಲಿ ಕರ್ಕೊಂಡೋಗಿ ಹೆತ್ತ ಮಗಳು ಅಂತಾನು ನೋಡದೆ ಶಾಪ ಹಾಕೋಕ? ಅದು ಮನೆ ಅಲ್ಲ, ನರಕ ಅದು ಮನು ಪಾಲಿಗೆ. ಬಂದ್ಬಿಟ್ರು ದೊಡ್ಡದಾಗಿ ಕರ್ಕೊಂಡು ಹೋಗ್ತೀವಿ ಅಂತ. ಅಲ್ಲಿ ಇವಳನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ನಾನ್ಯಾಕೆ ಇವಳನ್ನ ಇಲ್ಲಿಗೆ ಕರ್ಕೊಂಡ್ ಬರ್ತಿದ್ದೆ? ಹೆತ್ತ ಮಗಳು ಅಂತಲ್ಲ, ಕಡೆ ಪಕ್ಷ ಹೆಣ್ಣು ಅಂತಾನು ನೋಡದೆ ಇವಳಿಗೆ ಹಿಂಸೆ ಕೊಟ್ಟವರು ನೀವು. ನಿಮ್ ಜೊತೆಗೆ ಮನುಳನ್ನ ಕಳಿಸ್ತೀನಿ ಅಂತ ಅನ್ಕೊಂಡ್ರೆ ಅದ್ ನಿಮ್ ಭ್ರಮೆ ಅಷ್ಟೇ. ಗಡುಸಾಗಿ ಹೇಳಿದವ ಒಂದೇ ಮಾತಿಗೆ ಮನುಳನ್ನು ಕಳಿಸುವುದಿಲ್ಲ ಎಂದು ಬಿಟ್ಟೆ. ಹಾಗಲ್ಲಪ್ಪ, ನಮ್ಮಗಳು ನಾವು ಮನೆಗೆ ಕರ್ಕೊಂಡು ಹೋಗ್ತೀವಿ, ದಮ್ಮಯ್ಯ ಅವಳನ್ನ ಕಳಿಸಿಕೊಡು. ಮಾನಸಾಳ ಅಪ್ಪ ಬೇಡಿಕೊಂಡರೂ ನನ್ನ ಮನಸ್ಸು ಕರಗಲಿಲ್ಲ. ಯಾಕೆ ಕಳಿಸ್ಕೊಡ್ಬೇಕು? ನಿಮ್ ಕೈಯಲ್ಲಿ ಅವಮಾನ ಮಾಡಿಸ್ಕೊಳ್ಳೋಕ? ಅವಳನ್ನ ಇಲ್ಲಿ ರಾಣಿ ಹಾಗೆ ನೋಡ್ಕೋತಾ ಇದ್ದೀವಿ ನಾವು. ನಮ್ಮನೆಯಲ್ಲಿ ಕೂಲಿ ಮಾಡಿಯಾದ್ರೂ ಮಗಳನ್ನ ಸಾಕ್ತೀವಿ, ಆದ್ರೆ ಅವಳನ್ನ ಮರ್ಯಾದೆಯಾಗಿ ಸಾಕ್ಬೇಕು ನಾವು. ಏನು ಮರ್ಯಾದೆಯಾಗಿನಾ? ಏನ್ ನಿಮ್ಮ ಮಾತಿನ ಅರ್ಥ? ಹುಬ್ಬು ಗಂಟಿಕ್ಕಿ ಕೇಳಿದೆ. ನೀವೇನೋ ಅವಳನ್ನ ಮಗು ಥರ ಸಾಕ್ತಾ ಇದ್ದೀರಾ, ಆದ್ರೆ ಪ್ರಪಂಚ ಅದನ್ನ ಕೆಟ್ಟದಾಗಿ ನೋಡುತ್ತಪ್ಪ. ಗಂಡ ಸತ್ತ ಮೇಲೂ ಹೆಣ್ಣು ಅವಳ ಗಂಡನ ಮನೆಯಲ್ಲಿ ಇದ್ರೆ, ಅದರಲ್ಲೂ ಆ ಮನೆಯಲ್ಲಿ ಅವಳಿಗೆ ಮೈದ್ನ ಇದ್ರೆ ಜನ ಅವಳ ಬಗ್ಗೆ ಎಷ್ಟು ಕೀಳಾಗಿ ಮಾತಾಡ್ತಾರೆ ಗೊತ್ತೇನಪ್ಪ? ಅವಳಪ್ಪ ಅಳುತ್ತಾ ಕಣ್ಣೀರು ಸುರಿಸಿದಾಗ ನಾನು ಕೊಂಚ ಮೆತ್ತಗಾದೆ. ಏನ್ ಹೇಳ್ತಾ ಇದ್ದೀರಾ ಬೀಗರೆ? ಅಮ್ಮ ಅಚ್ಚರಿಯಲ್ಲಿ ಕೇಳಿದರು. ಹೌದು ಬೀಗರೆ, ನಮ್ ಕಡೆ ನೆಂಟರೆಲ್ಲ ಮನು ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ನಮ್ ಮನೆಗ್ ಬಂದು ಹೇಗೇಗೋ ಮಾತಾಡ್ತಾರೆ. ನಿಮ್ ಮಗಳದ್ದು ಅದೃಷ್ಟನೇ ಅದೃಷ್ಟ ಬಿಡಿ. ಗಂಡ ಸತ್ರು ಗಂಡನ ತಮ್ಮ ಇದಾನಲ್ಲ ಅವಳನ್ನ ನೋಡ್ಕೊಳ್ಳೋಕೆ, ಅವಳನ್ನ ಕರ್ಕೊಂಡು ಊರೂರು ತಿರುಗಾಡ್ತಾ ಇದ್ದಾನೆ.
ಅಂತೆಲ್ಲ ಹೇಳುವಾಗ ಹೆತ್ತೊಟ್ಟೆಗೆ ಬೆಂಕಿ ಬಿದ್ದ ಹಾಗೆ ಆಗುತ್ತೆ. ಅವತ್ತು ಸಂಕಟಕ್ಕೆ ಒಂದೆರಡು ಮಾತು ನಾನು ಹೇಳಿದ್ರು ನಮಗೂ ಮಗಳನ್ನು ಪ್ರೀತಿ ಇದೆ, ದಯವಿಟ್ಟು ಮನುನ ನಮ್ ಜೊತೆಗೆ ಕಳಿಸಿಕೊಡಿ. ಮಾನಸಾಳ ಅಮ್ಮನ ಮಾತಿಗೆ ನನ್ನ ಕೋಪದ ಕಟ್ಟೆ ಹೊಡೆದಿತ್ತು. ಜನ ಹೀಗೆಲ್ಲ ಮಾತನಾಡುತ್ತಾರೆ, ನಾನೇನೂ ಅವಳನ್ನು ಕರೆದುಕೊಂಡು ಊರೂರು ಸುತ್ತಿಲ್ಲ, ಅವಳೊಂದಿಗೆ ಆಸ್ಪತ್ರೆಗೆ ಮಾತ್ರ ಹೋಗುತ್ತಿದ್ದೆ ನಾನು. ಆದರೆ ಈ ಕೊಳಕು ಮನಸ್ಸಿನ ಜನ ಅದಕ್ಕೂ ಬಣ್ಣ ಹಚ್ಚಿಬಿಟ್ಟಿದ್ದಾರೆ. ಅವರ ಮಾತಿಗೆ ನಾನು ಕೊಂಚ ಕರಗಿದರೂ ಮನುಳನ್ನು ಅವರ ಜೊತೆಗೆ ಕಳುಹಿಸಲು ನಾನು ತಯಾರಿರಲಿಲ್ಲ. ಅಲ್ಲಿಗೆ ಹೋಗಿದ್ದ ಮನು ಅರೆ ಹುಚ್ಚಿಯಾಗಿದ್ದಳು. ಇನ್ನು ಹೀಗಂತೂ ಮನುಳ ಆರೋಗ್ಯ ಒಂಚೂರು ಸರಿಯಿಲ್ಲ. ಹೀಗ ಕಳುಹಿಸಿದರೆ ಅವಳನ್ನು ಇವರೆಲ್ಲ ಸೇರಿ ಸಂಪೂರ್ಣ ಹುಚ್ಚಿ ಮಾಡುವುದಂತೂ ನಿಜ. ನೋಡಿ, ಹೊರಗಿನವರೇನೋ ಮಾತಾಡ್ತಾರೆ ಅಂತ ನಾವು ಮನುನ ನಿಮ್ ಜೊತೆಗೆ ಕಳಿಸಲ್ಲ. ಹೊರಗಿನವರ ಮಾತಿಗೆ ನಾವು ತಲೆ ಕೆಡಿಸ್ಕೊಳಕ್ಕಾಗಲ್ಲ, ಹಾಗೆ ನೀವು ತಲೆ ಕೆಡಿಸ್ಕೋಬೇಡಿ. ಮನು ಇಲ್ಲೇ ಇರ್ತಾಳೆ, ಇದು ನನ್ನ ಕಡೆ ನಿರ್ಧಾರ, ಗಂಭೀರವಾಗಿ ಹೇಳಿಬಿಟ್ಟೆ. ನಿಂಗ್ಯಾಕಪ್ಪ ನಮ್ಮ ಪರಿಸ್ಥಿತಿ ಅರ್ಥ ಆಗ್ತಿಲ್ಲ? ಒಂದು ಹೆಣ್ಣು ಗಂಡ ಸತ್ತ ಮೇಲೆ ಅವಳ ಗಂಡನ ಮನೆಯಲ್ಲಿ ಇರೋದು ಸರಿಯಲ್ಲ. ಇದ್ರಿಂದ ನಮ್ಮೆರಡೂ ಮನೆ ಮರ್ಯಾದೆ ಹೋಗುತ್ತೆ. ಬೀಗರೆ, ನೀವಾದ್ರೂ ನಿಮ್ಮ ಮಗಂಗೆ ಹೇಳಿ ಮನುನ ನಮ್ ಜೊತೆಗೆ ಕಳುಹಿಸಿಕೊಡಿ. ಮಾನಸಾಳ ಅಪ್ಪ ಅಮ್ಮನ ಬಳಿ ಬೇಡಿಕೊಂಡರು. ನಾನಂತೂ ನಿರ್ಧಾರ ಮಾಡಿದ್ದೆ. ಅಮ್ಮ ಒಪ್ಪಿಕೊಂಡರು ನಾನಂತೂ ಮನುಳನ್ನು ಅಲ್ಲಿಗೆ ಕಳುಹಿಸುವುದಿಲ್ಲ ಎಂದು. ಅಮ್ಮ ಅಲ್ಲ, ಯಾರೇ ಹೇಳಿದ್ರೂ ನನ್ನ ನಿರ್ಧಾರ ಬದಲಾಗಲ್ಲ, ಕೊನೆಯ ಮಾತೆನ್ನುವಂತೆ ಹೇಳಿಬಿಟ್ಟೆ. ಸುನಿ, ಒಂದ್ ನಿಮಿಷ. ಅಮ್ಮ ನನ್ನ ಮಾತನ್ನು ಅರ್ಧಕ್ಕೆ ತಡೆದಳು. ಬೀಗರೆ, ನಿಮ್ ಸಮಸ್ಯೆ ಮನು ಗಂಡ ಇಲ್ಲದೆ ಈ ಮನೆಯಲ್ಲಿ ಸೊಸೆಯಾಗಿ ಇರೋದು ತಾನೇ? ಅಮ್ಮನ ಪ್ರಶ್ನೆಗೆ ಅವಳ ಅಪ್ಪ ಹೌದು ಎಂದರು. ಸರಿ ಆಯ್ತು, ಮನು ಇನ್ಮುಂದೆ ಈ ಮನೆಯಲ್ಲೇ ಇರ್ತಾಳೆ, ಸೊಸೆಯಾಗಿ ಇರ್ತಾಳೆ, ಅದು ಕೂಡ ಅವಳ ಗಂಡನ ಜೊತೆಗೆ ಇರ್ತಾಳೆ. ಅಮ್ಮನ ಮಾತಿಗೆ ಎಲ್ಲರೂ ಅಚ್ಚರಿಯಿಂದ ಕಣ್ಣರಳಿಸಿದೆವು. ಏನ್ ಹೇಳ್ತಾ ಇದ್ದೀರಾ ಬೀಗ್ರೆ? ಮನು ಗಂಡ ಅಂದ್ರೆ ನಿಮ್ ಮಗ ಬದುಕಿಲ್ಲದಾಗ ಮನು ಹೇಗೆ ಮನೆ ಸೊಸೆಯಾಗಿರೋಕೆ ಸಾಧ್ಯ? ಅವಳ ಗಂಡನ ಜೊತೆಗೆ ಇರೋಕೆ ಸಾಧ್ಯ? ಮನುಳ ಅಪ್ಪ ನನ್ನ ಮನದಲ್ಲಿದ್ದ ಪ್ರಶ್ನೆಯನ್ನೇ ಕೇಳಿದರು. ನಾನ್ ಹೇಳ್ತಾ ಇರೋದು ನಿಜಾನೇ ಬೀಗರೆ, ನೀ ಮರ್ತಿರೋ ಹಾಗಿದೆ, ನಂಗೆ ಇರೋದು ಒಬ್ಬ ಮಗ ಅಲ್ಲ. ಅಂದ್ರೆ ಅಮ್ಮ? ನಾನು ಗಾಬರಿಯಲ್ಲಿ ಪ್ರಶ್ನೆ ಮಾಡಿದೆ. ಮನುನ ನನ್ನ ಎರಡನೇ ಮಗ ಸುನಿಲ್ ಮದುವೆ ಆಗ್ತಾನೆ. ಅಮ್ಮನ ಮಾತು ಕೇಳಿ ನಾನು ಆಘಾತಗೊಂಡಿದ್ದೆ. ಏನ್ ಹೇಳ್ತಾ ಇದ್ದೀರಾ ಬೀಗರೆ? ನಿಮ್ಮ ಮಾತಿನ ಅರ್ಥ ಗೊತ್ತಿದ್ಯಾ ನಿಮಗೆ? ಇದರಿಂದ ನಿಮ್ಮ ಎರಡನೇ ಮಗನ ಭವಿಷ್ಯ ಏನಾಗುತ್ತೆ ಗೊತ್ತಾ?
ಮಾನಸಾಳ ಅಮ್ಮ ಗಾಬರಿಯಲ್ಲಿ ಅಮ್ಮನ ಬಳಿ ಕೇಳಿದರು. ನಾನು ಯೋಚನೆ ಮಾಡಿನೇ ಈ ನಿರ್ಧಾರಕ್ಕೆ ಬಂದಿರೋದು. ಪುರೋಹಿತರ ಹತ್ರ ಕೇಳಿ ಒಳ್ಳೆ ಮುಹೂರ್ತ ಇಡಿಸಿ ನಿಮ್ಗೆ ಹೇಳಿ ಕಳಿಸ್ತೀನಿ. ಮದುವೆ ದಿನ ಬಂದು ನಿಮ್ಮ ಮಗಳ ತಲೆ ಮೇಲೆ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ಹೋಗಿ. ನೀವಿನ್ನು ಹೋಗಬಹುದು. ಅಮ್ಮನ ಮಾತಿಗೆ ಎದುರುತ್ತರ ನೀಡಲಾಗದೆ ಅವರಿಬ್ಬರು ಅಲ್ಲಿಂದ ಹೊರಟು ಬಿಟ್ಟರು. ಅಮ್ಮ, ನಿಂಗೇನ್ ತಲೆ ಕೆಟ್ಟಿದ್ಯಾ? ಮನುನ ನಾನ್ ಹೇಗ್ ಮದ್ವೆ ಆಗ್ಲಿ? ಅದನ್ನ ಯೋಚನೆ ಕೂಡ ಮಾಡಕ್ಕಾಗಲ್ಲ ನನ್ನಿಂದ. ಇನ್ನೂ ಏನೋ ಹೇಳುವವನನ್ನು ಮನುಳ ಧ್ವನಿ ತಡೆದಿತ್ತು. ಇಲ್ಲ ಇಲ್ಲ, ನನ್ ಭಾವನ್ನ ಮದ್ವೆ ಆಗಲ್ಲ. ನನ್ ಗಂಡ ಅನಿ ಇರೋವಾಗ ನಾನ್ ಯಾಕೆ ಇನ್ನೊಂದ್ ಮದ್ವೆ ಆಗ್ಬೇಕು? ನಾನ್ ಮದ್ವೆ ಆಗಲ್ಲ. ಜೋರಾಗಿ ಚೀರಾಡುತ್ತಾ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟಳು ಮಾನಸ. ನಾನು ಹಾಗೂ ಅಮ್ಮ ಗಾಬರಿಯಲ್ಲಿ ಅವಳ ಬಳಿ ಓಡಿದೆವು. ಅಮ್ಮನ ಮಾತು ಕೇಳಿ ಗಾಬರಿಯಲ್ಲಿ ತಲೆ ಸುತ್ತಿ ಬಿದ್ದು ಬಿಟ್ಟಿದ್ದಳು ಮನು. ಮತ್ತವಳು ಇಹಕ್ಕೆ ಬರುವಾಗ ಬಹಳಷ್ಟು ಸಮಯ ಹಿಡಿದಿತ್ತು. ಅವಳೆದುರು ಕುಳಿತವನ ಮನಸ್ಸು ಅದಾಗಲೇ ಒಂದು ನಿರ್ಧಾರಕ್ಕೆ ಬಂದಂತಾಗಿತ್ತು. ಕಡೆಗೂ ಮನುಗೆ ಪ್ರಜ್ಞೆ ಬಂದಿತ್ತು. ಮಲಗಿದ್ದಲ್ಲೇ ಅತ್ತಿತ್ತ ಕಣ್ಣಾಡಿಸಿದವಳು ಪಕ್ಕದಲ್ಲಿ ಕುಳಿತಿದ್ದ ನನ್ನನ್ನು ನೋಡುತ್ತಲೇ ದಿಗ್ಗನೆ ಎದ್ದು ಕುಳಿತಳು. ಬಾವಾ, ಅತ್ ಅತ್ತೆ ಏನೇನೋ ಹೇಳ್ತಿದ್ದಾರೆ, ನಮ್ಮಿಬ್ಬರಿಗೂ ಮದ್ವೆ ಮಾಡ್ತಾರಂತೆ, ಅದೆಲ್ಲ ಸುಳ್ಳು ತಾನೇ ಬಾವಾ? ನನ್ ಗಂಡ ಅನಿ ಬದುಕಿರುವಾಗ ಹೇಗೆ ಇನ್ನೊಂದು ಮದ್ವೆ ಆಗ್ಲಿ ನಾನು? ನೀವು ಅವರಿಗೆಲ್ಲ ಬುದ್ಧಿ ಹೇಳ್ತೀರಾ ಅಲ್ವಾ ಬಾವಾ? ಕಣ್ತುಂಬಿಕೊಂಡು ನನ್ನನ್ನು ಪ್ರಶ್ನೆ ಮಾಡುತ್ತಿರುವಳ ಕಣ್ಣು ನೋಡಲು ನನಗೆ ಧೈರ್ಯ ಸಾಲಲಿಲ್ಲ. ಯಾಕ್ ಬಾವಾ ಸುಮ್ಮನೆ ಇದ್ದೀರಾ? ಅಂದ್ರೆ ನೀವು ನನ್ನ ಮದ್ವೆ ಆಗೋಕ್ಕೊಪ್ಪಿದ್ದೀರಾ? ಗಾಬರಿಯಲ್ಲಿ ಕೇಳಿದವಳಿಗೆ ಹೌದು ಎಂದು ತಲೆ ಆಡಿಸಿದೆ. ಇಲ್ಲ, ಜೋರಾಗಿ ಕೂಗಿದವಳ ಬಳಿ ಹೋಗಲು ಕೈ ಅಡ್ಡವಿಟ್ಟು ತಡೆದಳು. ಅಲ್ಲೇ ನಿಂತ್ಕೊಳ್ಳಿ, ಹತ್ರ ಬರಬೇಡಿ. ಎಲ್ಲರೂ ಮೋಸ ಮಾಡೋರೇ ಇಲ್ಲಿ, ಯಾರೂ ಒಳ್ಳೆಯವರಲ್ಲ. ಬೇರೆಯವರ ಕತೆ ಬಿಡಿ ಬಾವಾ, ನೀ ಕೂಡ ಅವರ ಸಾಲಿಗೆ ಸೇರಿಬಿಟ್ರಾ? ಯಾಕೆ ನಿಮ್ಗೂ ಅಣ್ಣನ ಹೆಂಡತಿ ಮೇಲೆ ಆಸೆ ಹುಟ್ಟಿಬಿಡ್ತಾ? ಕೋಪದಲ್ಲಿದ್ದವಳ ಮಾತುಗಳು ಹದ್ದು ಮೀರಿದಾಗ ನನ್ನ ಕೋಪ ಹೊರಬಂದಿತ್ತು. ಮಾನಸ! ಕೋಪದಲ್ಲಿ ಕೂಗಿದವ ಅವಳ ಕೆನ್ನೆಗೆ ಬಾರಿಸಲು ಕೈ ಎತ್ತಿದ್ದೆ. ನನ್ನ ಕೋಪ ಕಂಡವಳು ಭಯಬಿದ್ದು ಬಿಟ್ಟಳು. ಎಲ್ಲರೂ ಕೆಟ್ಟೋರು, ನೀವು ಕೂಡ. ನೀವು ನಂಗೆ ಮೋಸ ಮಾಡ್ತಾ ಇದ್ದೀರಾ. ನಂಗೆ ಅನಿ ಬೇಕು, ಅನಿ ಬೇಕು. ಬಿಕ್ಕಳಿಸಿ ಅಳುತ್ತಾ ಮಂಚದ ಮೂಲೆಯಲ್ಲಿ ಮುದುರಿ ಕುಳಿತವಳನ್ನು ಕಂಡು ನಂಗೆ ಸಂಕಟವಾಗಿತ್ತು. ಇಷ್ಟು ದಿನ ಬೇರೆಯವರಿಗೆ ಹೆದರಿ ನನ್ನ ಬಳಿ ಬರುತ್ತಿದ್ದವಳು ಈಗ ನನ್ನನ್ನು ಕಂಡೇ ಭಯ ಬೀಳುತ್ತಿದ್ದಳು. ಹಾಗೆಂದು ಅವಳ ಕಣ್ಣೀರಿಗೆ ಕರಗಿ ಈ ಮದುವೆ ನಿಲ್ಲಿಸಲು ಸಾಧ್ಯವಿರಲಿಲ್ಲ. ಅವಳ ಬದುಕಿನ ದೋಣಿಯನ್ನು ದಡ ಸೇರಿಸಲು ಈ ಮದುವೆ ಅನಿವಾರ್ಯ. ಅಳುತ್ತಿದ್ದವಳ ಬಳಿ ಹೋಗಿ ಅವಳ ತಲೆ ಸವರಿದೆ. ತಲೆ ಎತ್ತಿದವಳು ಮತ್ತಷ್ಟು ಕಣ್ಣೀರು ಮಿಡಿದಳು. ಬಾವಾ, ಈ ಮದುವೆ ಬೇಡ, ಪ್ಲೀಸ್, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ. ಅವಳೆಷ್ಟೇ ಬೇಡಿದರೂ ನಾನು ಕರಗುವ ಸ್ಥಿತಿಯಲ್ಲಿ ಇರಲಿಲ್ಲ.
ನೀನ್ ಏನ್ ಹೇಳಿದ್ರೂ ನಡೆಯಲ್ಲ ಮಾನಸ. ಇನ್ನೊಂದು ಸ್ವಲ್ಪ ದಿನದಲ್ಲೇ ನನ್ನ ನಿನ್ನ ಮದುವೆ. ಮತ್ತೆ ಮದುಮಗಳಾಗಿ ಹಸೆಮಣೆ ಹೇರೋದಿಕ್ಕೆ ತಯಾರಾಗಿರೋ. ನಿಷ್ಠೂರವಾಗಿ ನುಡಿದವ ಅಲ್ಲಿಂದ ಆಚೆ ಬಂದಿದ್ದೆ. ಕೈಯಲ್ಲಿ ಜಾತಕ ಹಿಡಿದು ಬಂದ ಅಮ್ಮ ನನ್ನನ್ನು ತಡೆದು ನಿಲ್ಲಿಸಿದ್ದಳು. ಸುನಿ, ಇದು ನಿಂದು ಮತ್ತೆ ಮನೋದು ಜಾತಕ. ಇದನ್ನ ಆ ಸುಬ್ಬಣ್ಣ ಭಟ್ರಿಗೆ ಫೋಟೋ ತೆಗೆದು ಕಳಿಸಿಬಿಡು. ನಾನು ಈಗಾಗಲೇ ಫೋನ್ ಮಾಡಿ ಎಲ್ಲ ಹೇಳಿದ್ದೀನಿ. ಅವರು ಜಾತಕ ನೋಡಿ ಮದುವೆಗೆ ದಿನ ಇಟ್ಟುಕೊಡ್ತಾರೆ. ನನ್ನ ಕೈಗೆ ಬಂದ ಜಾತಕಗಳನ್ನು ಕಂಡು ಸಣ್ಣದಾಗಿ ನಕ್ಕಿದ್ದೆ. ಹೋದ ಬಾರಿ ಅಣ್ಣನ ಜಾತಕದ ಜೊತೆಗೆ ಮಾನಸ ಜಾತಕದ ಫೋಟೋ ತೆಗೆದು ಇದೇ ಭಟ್ಟರಿಗೆ ಕಳಿಸಿದ್ದೆ. ಈಗ ಅಣ್ಣನ ಜಾಗದಲ್ಲಿ ನನ್ನ ಜಾತಕ. ಸಮಯ ಹೇಗೆ ಬದಲಾಗುತ್ತದೆ ಎಂದು ಅಮ್ಮ ಹೇಳಿದ್ದ ಕೆಲಸ ಮಾಡಿ ಕೋಣೆ ಸೇರಿದೆ. ಮಂಚದಲ್ಲಿ ಬಿದ್ದವ ಸ್ವಲ್ಪ ಹೊತ್ತಿಗೆ ಮುಂಚೆ ಅಮ್ಮನೊಂದಿಗೆ ನಡೆಸಿದ ಮಾತುಕತೆಯ ಬಗ್ಗೆ ಯೋಚಿಸಿದೆ. ಪ್ರಜ್ಞೆ ತಪ್ಪಿ ಬಿದ್ದ ಮನೋಳನ್ನು ಕೋಣೆಯಲ್ಲಿ ಮಲಗಿಸಿದವ ಅಮ್ಮನ ಮೇಲೆ ಕೂಗಾಡಿಬಿಟ್ಟೆ. ಏನಮ್ಮ, ನಿಂಗೆ ತಲೆ ಸರಿ ಇಲ್ವಾ? ಅಲ್ಲ, ಮನೋ ಜೊತೆಗೆ ನನ್ ಮದ್ವೆ ಮಾಡೋದು ಯೋಚನೆ ಆದ್ರೂ ಹೇಗ್ ಬಂತ್ ನಿನ್ ತಲೆಯಲ್ಲಿ? ನೋಡೀಗ ಮನು ಪ್ರಜ್ಞೆ ಕಳ್ಕೊಂಡು ಹೇಗ್ ಮಲಗಿದ್ದಾಳೆ. ಇಹದ ಪರಿವಿಲ್ಲದೆ ಮಲಗಿದ್ದ ಮನುಳನ್ನು ತೋರಿಸಿ ಕೇಳಿದೆ. ಸಮಾಜದ ಬಾಯಿ ಮುಚ್ಚಿಸೋಕೆ ಈ ಮದುವೆ ಅನಿವಾರ್ಯ ಸುನಿ. ಬೀಗರು ಹೇಳಿದ್ದು ನೀನು ಕೇಳಿಸಿಕೊಂಡೆ ತಾನೇ? ಸಮಾಜದ ಬಾಯಿ ಮುಚ್ಚಿಸೋಕೆ ಹೋಗಿ ನಮ್ಮಿಬ್ಬರ ಬಾಳನ್ನ ಯಾಕಮ್ಮ ಕತ್ತಲೆಗೆ ನೂಕ್ತಾ ಇದೀಯಾ? ಆತ್ರವಾಗಿ ಕೇಳಿದೆ. ಕತ್ತಲೆಗೆ ನೂಕೋದು ಅಂದ್ರೆ ಏನೋ? ಮನು ಬದುಕಲ್ಲಿ ಅನಿನ ಬಿಟ್ರೆ ಬೇರೆ ಯಾರೂ ಇಲ್ಲ. ಇನ್ನು ನಿನ್ ಬದುಕಲ್ಲಿ ನೀನ್ ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇದೀಯಾ? ಅದಕ್ಕೆ ಈ ಮದುವೆ ಬೇಡ ಅಂತ ಇದೀಯಾ? ಅಮ್ಮನ ಅನುಮಾನದ ಮಾತಿಗೆ ಕಣ್ತೇಲಿಸಿಬಿಟ್ಟೆ. ಛೆಚೆ, ಹಾಗೇನೂ ಇಲ್ಲಮ್ಮ. ಪ್ರೀತಿ ಅನ್ನೋ ಪದಕ್ಕೆ ನನ್ ಬದುಕಲ್ಲಿ ಜಾಗನೇ ಇಲ್ಲ. ಮನು ನನ್ನ ಅಣ್ಣನ ಹೆಂಡ್ತಿ ಅನ್ನೋ ಒಂದೇ ಕಾರಣಕ್ಕೆ ಈ ಮದುವೆ ಬೇಡ ಅಂತಿರೋದು ನಾನು. ಆದ್ರೆ ಅವಳೊಂದ್ ಕ್ಷಣಕ್ಕೂ ನಿನ್ನ ಅಣ್ಣನ ಹೆಂಡ್ತಿಯಾಗಿ ಜೀವನ ನಡೆಸಿಲ್ಲ ಕಣೋ. ಅಮ್ಮ ಕಣ್ಣೀರು ಮಿಡಿಯುತ್ತಾ ನುಡಿದಾಗ ನಾನು ಸುಮ್ಮನಾದೆ. ಅವಳಿನ್ನೂ ಬದುಕಿನ ಖುಷಿ ಕಾಣದ ಹೆಣ್ಣು. ಮದುವೆ ಆಗಿ ಮೂರೇ ದಿನಕ್ಕೆ ತನ್ನ ಸೌಭಾಗ್ಯ ಕಳ್ಕೊಂಡಿದ್ದಾಳೆ. ಹೀಗೇನೋ ಹುಚ್ಚಿ, ಅದಕ್ಕೆ ಈ ಮದುವೆ ಬೇಡ ಅಂತಿದ್ದಾಳೆ. ಆದ್ರೆ ಒಂದೊಂದು ದಿನ ಅವಳು ಸರಿಯಾದಾಗ ಅವಳಿಗೆ ಒಂಟಿತನ ಕಾಡಲ್ವಾ? ಅಷ್ಟಕ್ಕೂ ನೀನ್ ನೋಡ್ಕೊಳ್ತೀನಿ ಅಂದ್ರು ಅಬ್ಬಬ್ಬ ಅಂದ್ರೆ ನಿನ್ ಮದುವೆ ಆಗೋ ತನಕ ಅವಳನ್ನ ಸಾಕಬಹುದು. ಆಮೇಲೆ ನಿಂಗೆ ಬೇರೆ ಮದುವೆ ಆಗಿ ಬರೋ ಹೆಣ್ಣು ನಿನ್ನಾಗೆ ಮನುನ ನೋಡ್ತಾಳ? ಹೊರಗಿನವರೇ ನಿನ್ನ ಮನು ಬಗ್ಗೆ ಕೆಟ್ಟದಾಗಿ ಮಾತಾಡುವಾಗ ಅವಳ ಮನಸ್ಸು ಮನು ಮೇಲೆ ಅನುಮಾನ ಪಡದೇ ಇರುತ್ತಾ? ಇದ್ರಿಂದ ಅತಂತ್ರ ಆಗೋದು ಮನು ಬದುಕೆ ಕಣೋ. ಒಂಟಿ ಹೆಣ್ಣು ಸಮಾಜನ ಎದುರಿಸಿ ನಿಲ್ಲೋದು ತುಂಬಾ ಕಷ್ಟ ಕಣೋ. ಅದ್ರಲ್ಲೂ ಮನು ರೀತಿ ಮುಗ್ಧ ಅಂತೂ ಅಸಾಧ್ಯ. ಅದಕ್ಕೆ ನಾನು ನಿಮ್ಮಿಬ್ಬರ ಮದುವೆ ಬಗ್ಗೆ ಯೋಚನೆ ಮಾಡಿದ್ದು.
ಅಮ್ಮನ ಮುಂದಾಲೋಚನೆಯ ಮಾತು ನನ್ನ ದೃಢ ನಿರ್ಧಾರವನ್ನು ಕದಲಿಸುವಲ್ಲಿ ಸಫಲವಾಗುತ್ತಿತ್ತು. ನಿನ್ ಕೈ ಮುಗಿದು ಕೇಳ್ತೀನೋ ಸುನಿ, ಮನುನ ಮದುವೆಯಾಗಿ ಆ ಮಗುಗೊಂದು ಬಾಳು ಕೊಡು. ಅಮ್ಮನ ಕಣ್ಣೀರಿಗೆ ಕೊನೆಗೂ ಸೋತು ಬಿಟ್ಟೆ. ಸರಿ ಅಮ್ಮ, ನನ್ ಮನುನ ಮದುವೆ ಆಗ್ತೀನಿ. ನೀನ್ ಹೇಳಿದ ದಿನಾನೇ ಅವಳ ಕೊರಳಿಗೆ ತಾಳಿ ಕಟ್ತೀನಿ. ನನ್ನ ಮಾತು ಕೇಳಿ ಅತೀವ ಖುಷಿಪಟ್ಟು ಪುರೋಹಿತರ ಬಳಿ ಮಾತನಾಡಲು ಹೋಗಿಬಿಟ್ಟಳು. ಮಂಚದಿಂದ ಎದ್ದು ಕೂತವ ಮೆಲ್ಲನೆ ಹೆಜ್ಜೆ ಇಟ್ಟು ಮಾನಸ ಕೋಣೆಯ ಬಳಿ ಬಂದೆ. ಮನು ಅಣ್ಣನ ಫೋಟೋ ಹಿಡಿದು ಮೂಲೆಯಲ್ಲಿ ಅಳುತ್ತಾ ಕುಳಿತಿದ್ದಳು. I'm sorry Manu, ನಾನ್ ಮಾಡ್ತಿರೋದೆಲ್ಲ ನಿನ್ನ ಒಳ್ಳೇದಕ್ಕೆ. ಮನದಲ್ಲೇ ಅವಳಿಗೆ ಕ್ಷಮೆ ಕೇಳಿದವ ಅಲ್ಲಿಂದ ಹೊರಟು ಬಿಟ್ಟೆ. ರಾತ್ರಿ ಊಟಕ್ಕೆ ಕುಳಿತಾಗ ಅಮ್ಮ ಮದುವೆ ಬಗ್ಗೆ ಹೇಳಿ ಇನ್ನು ಹದಿನೈದು ದಿನಕ್ಕೆ ಒಳ್ಳೆಯ ಮುಹೂರ್ತವಿದೆ, ಮದುವೆ ಮಾಡೋಣ ಎಂದು ಬಿಟ್ಟಳು. ಅಪ್ಪ ಕೂಡ ಒಪ್ಪಿಗೆ ನೀಡಿದರೆ ಮನು ಊಟ ಬಿಟ್ಟು ತನ್ನ ಕೋಣೆಗೆ ಓಡಿಬಿಟ್ಟಿದ್ದಳು. ಕಡೆಗೆ ನಾನೇ ಅವಳಿಗೆ ಬೆದರಿಸಿ ಊಟ ಮಾಡಿಸಿದ್ದೆ. ಅಂದಿನಿಂದ ಮನೆಯಲ್ಲಿ ಮದುವೆಯ ಸುದ್ದಿ ಜೋರಾಗಿತ್ತು. ಅಮ್ಮ ನೆಂಟರಿಗೆಲ್ಲ ಕರೆ ಮಾಡಿ ಹೇಳಿ ಮದುವೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರೆ ಮನು ಊಟ ತಿಂಡಿ ಬಿಟ್ಟು ಕೋಣೆ ಸೇರಿ ಅಳುತ್ತಿದ್ದಳು. ಆಗೆಲ್ಲ ನಾನು ಬೆದರಿಸಿಯೇ ಅವಳಿಗೆ ಊಟ ಮಾಡಿಸುತ್ತಿದ್ದೆ. ಪ್ರತಿ ಕ್ಷಣ ಮನು ನಮ್ಮೆಲ್ಲರ ಬಳಿ ಮದುವೆ ನಿಲ್ಲಿಸಿ ಎಂದು ಬೇಡಿಕೊಳ್ಳುತ್ತಿದ್ದಳು. ಆದರೂ ನಾವು ಅವಳ ಮಾತಿಗೆ ನೀರೆರೆಯಲಿಲ್ಲ. ಅಂತೂ ನಮ್ಮಿಬ್ಬರ ಮದುವೆಯ ದಿನ ಬಂದಿತ್ತು. ಹೆಚ್ಚಿಗೆ ಜನಕ್ಕೆ ಆಮಂತ್ರಣ ನೀಡದೆ ಸರಳವಾಗಿ ಮದುವೆ ಆಗುವ ತೀರ್ಮಾನಕ್ಕೆ ಬಂದಿದ್ದೆವು ನಾವು. ಅದರಂತೆ ಊರಿನ ಕಲ್ಯಾಣ ಮಂಟಪದಲ್ಲಿ ನಮ್ಮ ಮದುವೆ ನಡೆಯುತ್ತಿತ್ತು. ಮದುವೆ ದಿನ ಮನುಳ ಹರವಂತೂ ಮುಗಿಲು ಮುಟ್ಟಿತ್ತು. ನನ್ನಮ್ಮ ಅವಳಮ್ಮ ಎಷ್ಟೇ ಅವಳ ಮನ ಒಲಿಸಲು ಪ್ರಯತ್ನ ಪಟ್ಟರೂ ಅವಳು ಸಮಾಧಾನವಾಗಲಿಲ್ಲ. ಕ್ಷಣ ಕ್ಷಣಕ್ಕೂ ಅವಳ ಅಳು ಹೆಚ್ಚುತ್ತಲೇ ಇತ್ತು. ಕಡೆಗೆ ಬಲವಂತವಾಗಿ ಅವಳನ್ನು ಅಲಂಕರಿಸಿ ಮಂಟಪಕ್ಕೆ ಕರೆದುಕೊಂಡು ಬಂದರು. ಹಸೆಮಣೆ ಕುಳಿತವಳು ನನ್ನ ಬಳಿಯೂ ಮದುವೆ ನಿಲ್ಲಿಸಿ ಎಂದು ಬೇಡಿಕೊಂಡಳು. ಆದರೆ ಅದಾಗಲೇ ನಾನು ಮನಸ್ಸನ್ನು ಕಲ್ಲು ಮಾಡಿಕೊಂಡಿದ್ದೆ. ಕಡೆಗೆ ಅವಳ ಅಳುವಿನ ನಡುವೆಯೇ ಬಲವಂತವಾಗಿ ಅವಳ ಕೊರಳಿಗೆ ಮೂರು ಗಂಟು ಬಿಗಿದು ನನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡೆ. ಅಳುತ್ತಿದ್ದವನು ಒತ್ತಡ ತಾಳಲಾರದೆ ತಲೆ ತಿರುಗಿ ಬಿದ್ದು ಬಿಟ್ಟಳು. ಅವಳನ್ನು ತೋಳಿನಲ್ಲಿ ಎತ್ತಿಕೊಂಡು ಸಪ್ತಪದಿ ತುಳಿದು ಶಾಸ್ತ್ರ ಪೂರ್ತಿಯಾಗಿಸಿದ್ದೆ. ಮತ್ತೆ ಅವಳಿಗೆ ಪ್ರಜ್ಞೆ ಬರುವುದರ ಒಳಗೆ ನಮ್ಮಿಬ್ಬರ ವಿವಾಹ ಸಂಪೂರ್ಣವಾಗಿತ್ತು. ಮತ್ತೆ ಅಳಲು ಶುರು ಮಾಡಿದವಳನ್ನು ಮನೆಗೆ ಕರೆದುಕೊಂಡು ಹೊರಟಿದ್ದೆ. ಮನೆಯ ಬಾಗಿಲಿಗೆ ಬಂದಾಗ ಅಮ್ಮ ಮತ್ತೆ ಒಂದಷ್ಟು ಶಾಸ್ತ್ರ ಮಾಡಿಸಿದ್ದರು ಅವಳ ಕೈಯಲ್ಲಿ. ಎಲ್ಲದಕ್ಕೂ ಅವಳು ನಕಾರ ಎತ್ತುತ್ತಿದ್ದರಿಂದ ನಾನೇ ಬೆದರಿಸಿ ಅವಳ ಕೈಯಿಂದ ಶಾಸ್ತ್ರ ಮಾಡಿಸುತ್ತಿದ್ದೆ. ಮನೆಯೊಳಗೆ ಬಂದವಳು ನನ್ನ ಬಲವಂತಕ್ಕೆ ದೀಪ ಹಚ್ಚಿ ತನ್ನ ಕೋಣೆಗೆ ಓಡಿ ಬಾಗಿಲು ಹಾಕಿಕೊಂಡಳು.
ಅವಳಿಗೂ ಸ್ವಲ್ಪ ಸಮಯ ನೀಡಬೇಕು ಎಂದು ನಾವೆಲ್ಲ ಸುಮ್ಮನಾದೆವು. ರಾತ್ರಿ ನನ್ನ ಕೋಣೆಗೆ ಬಂದ ಅಮ್ಮ ಹೊಸತೊಂದು ತಲೆನೋವು ತಂದಿಟ್ಟಳು. ಹಿಂದಿನಿಂದಲೇ ಮನು ನನ್ನ ಕೋಣೆಯಲ್ಲಿ ಇರುತ್ತಾಳೆ ಎನ್ನುವ ಮೂಲಕ. ನಾನವಳಿಗೆ ಇನ್ನೂ ಸಮಯ ಬೇಕು, ಸದ್ಯಕ್ಕೆ ಅವಳು ನನ್ನಿಂದ ದೂರವೇ ಇರಲಿ ಎಂದರೆ ನೀವಿಬ್ಬರೂ ದೂರ ಇರಲಿ ಎಂದಲ್ಲ ಮದುವೆ ಮಾಡಿರುವುದು ಎಂದು ನನ್ನ ಮೇಲೆ ಕೂಗಾಡಿದಳು. ನಾನು ಬೇಸರಪಟ್ಟಾಗ ನನ್ನ ಭುಜ ಅದುಮಿದವಳು, ನಾನೇನು ನೀವಿಬ್ಬರೂ ಹಿಂದೆ ನಿಮ್ಮ ಸಂಸಾರ ಶುರು ಮಾಡಿ ಎನ್ನುತ್ತಿಲ್ಲ, ಆದಷ್ಟು ಅವಳಿಗೆ ನೀನು ಹತ್ತಿರವಾಗಿ ಅವಳ ಮನಸ್ಸಲ್ಲಿರುವ ಭಯ ಕಡಿಮೆ ಮಾಡಿ ನಿಮ್ಮಿಬ್ಬರ ನಡುವೆ ಇರುವ ಅಂತರ ಕಡಿಮೆ ಮಾಡಿಕೊಳ್ಳಿ ಎಂದು ಸಲಹೆ ನೀಡಿದಳು. ನನಗೂ ಅವಳ ಮಾತು ಸರಿ ಎನಿಸಿ ಸರಿ ಎಂದೆ. ನನ್ನ ಕೋಣೆಯಲ್ಲಿ ಕುಳಿತು ಮನುಗಾಗಿ ಕಾಯುತ್ತಿದ್ದೆ. ಇದೆಲ್ಲ ನನಗೆ ಇಷ್ಟವಿಲ್ಲದೆ ಹೋದರೂ ನಮ್ಮಿಬ್ಬರ ಸಂಬಂಧವನ್ನು ಉಳಿಸಿಕೊಳ್ಳಲು ಇದೆಲ್ಲ ಅನಿವಾರ್ಯವಾಗಿತ್ತು. ಸದ್ಯಕ್ಕೆ ನನ್ನ ಕೋಣೆಯಲ್ಲಿ ಮನೋಳ ಬಟ್ಟೆಗಳು ಸೇರಿರುವ ಬದಲಾವಣೆ ಬಿಟ್ಟರೆ ಮತ್ತೇನೂ ಇರಲಿಲ್ಲ. ಕೋಣೆಯ ಬಾಗಿಲ ಬಳಿ ಸದ್ದಾದಾಗ ಎದ್ದು ನಿಂತೆ. ಅಮ್ಮ ಮನೋಳನ್ನು ಕೋಣೆಯೊಳಗೆ ಬಿಟ್ಟು ಬಾಗಿಲು ಹಾಕಿಕೊಂಡು ಹೋದಳು. ಮನು ಸಣ್ಣದಾಗಿ ಬಿಕ್ಕುತ್ತಾ ಅಲ್ಲೇ ನಿಂತಿದ್ದಳು. ಮನು, ಅಲ್ಲೇ ಯಾಕೆ ನಿಂತಿದ್ಯಾ, ಬಾ ಇಲ್ಲಿ. ಹೆಜ್ಜೆ ಮುಂದಿಡದೆ ನಿಂತವಳ ಬಳಿ ನುಡಿದೆ. ಆದರೆ ಅವಳು ಅಲ್ಲೇ ಅಳುತ್ತಾ ನಿಂತಿದ್ದಳು. ಕಡೆಗೆ ನಾನೇ ಅವಳ ಬಳಿ ಹೆಜ್ಜೆ ಹಾಕಿದೆ. ನಾನು ಅವಳನ್ನು ಸಮೀಪಿಸುತ್ತಲೇ ಹಾಲಿನ ಲೋಟ ಕೈ ಬಿಟ್ಟು ಹಿಂತಿರುಗಿ ಬಾಗಿಲು ತೆರೆಯಲು ನೋಡಿದಳು. ಆದರೆ ಅಮ್ಮ ಹೊರಗಿನಿಂದ ಚಿಲಕ ಹಾಕಿದ್ದಳು. ಅಳುತ್ತಿದ್ದವಳು ಒಂದೇ ಸಮನೆ ಬಾಗಿಲು ಬಡಿದಳು. ಅವಳ ಈ ಪರಿ ಭಯ ಕಂಡು ನನಗೆ ಸಂಕಟವಾಗಿತ್ತು. ಮನು, ಅವಳ ಹೆಗಲ ಮೇಲೆ ಕೈ ಇಡುತ್ತಲೇ ನನ್ನತ್ತ ತಿರುಗಿದವಳು ಬಾಗಿಲಿಗೆ ಹೊರಗೆ ಕೈ ಮುಗಿದಳು. ಪ್ಲೀಸ್ ಭಾವ, ನನ್ನೇನು ಮಾಡಬೇಡಿ, ಇದೆಲ್ಲ ನಂಗಿಷ್ಟ ಇಲ್ಲ. ಅವಳ ಅಳು ಕಂಡು ಸಂಕಟವಾದರೂ ಸಹಿಸಿಕೊಂಡು ಬಾಗಿಲಿಗೆ ಹೊರಗೆ ನಿಂತಿದ್ದವಳ ಹೆಗಲು ಬಳಸಿ ಮಂಚದತ್ತ ಕರೆದುಕೊಂಡು ಹೋಗಿ ಕೂರಿಸಿದೆ. ಅವಳು ಭಯದಲ್ಲೇ ನನ್ನ ತೋಳಿನಲ್ಲಿ ಸೇರಿ ಹೋಗಿದ್ದಳು. ಮನು, ಇಲ್ನೋಡು, ಭಯ ಪಡ್ಬೇಡ, ನೋಡಿಲ್ಲಿ ನನ್ನ. ಅವಳ ಗಡ್ಡವಿಡಿದು ನನ್ನತ್ತ ಕಣ್ಣೋಟ ಬೆರೆಸಿದೆ. ಯಾಕಮ್ಮ ಭಯ ಪಡ್ತೀಯಾ, ನಾನೇನೂ ಮಾಡಲ್ಲಮ್ಮ ನಿಂಗೆ. ಪುಟ್ಟ ಮಕ್ಕಳಂತೆ ಅವಳನ್ನು ರಮಿಸಿದಾಗ ಕೊಂಚ ಅಳುವುದು ನಿಲ್ಲಿಸಿದಳು. ನೀವೇನು ಮಾಡಲ್ಲ ಅಲ್ವಾ ಭಾವ? ಭಯದಲ್ಲಿ ಕಣ್ಣು ಹೊಳಪಿಸಿ ಕೇಳಿದವಳ ಕಣ್ಣೊರೆಸಿದೆ. ಇಲ್ಲ ಮನು, ನಾನೇನು ಮಾಡಲ್ಲಮ್ಮ, ನೀನ್ ಸುಮ್ಮನೆ ಏನೇನೋ ಯೋಚನೆ ಮಾಡಿ ತಲೆ ಕೆಡಿಸ್ಕೋಬೇಡ, ಸರಿನಾ? ಪ್ರಾಮಿಸ್? ತನ್ನ ಕೈ ಮುಂದೆ ಮಾಡಿದವಳ ಮೇಲೆ ಕೈ ಇಟ್ಟು ನಾನು ಮಾತು ಕೊಟ್ಟ ಮೇಲೆಯೇ ಅವಳು ಸಮಾಧಾನವಾಗಿದ್ದ. ತುಂಬಾ ಹೊತ್ತಾಗಿದೆ ಮನು, ಹೋಗು ಮಲಕ್ಕೋ, ಚೆನ್ನಾಗಿ ನಿದ್ದೆ ಮಾಡು ಆಯ್ತಾ?
ಅವಳನ್ನು ಮಲಗಿಸಿ ನಿದ್ದೆ ಹೋಗುವ ತನಕ ಅವಳ ತಲೆ ಸವರಿದೆ. ಅವಳು ನಿದ್ರೆ ಮಾಡಿದ ಮೇಲೆ ನಾನವಳ ಪಕ್ಕದಲ್ಲೇ ಮಲಗಿ ಅವಳ ಕೈಯನ್ನು ನನ್ನ ಮೇಲೆ ಹಾಕಿಕೊಂಡು ಅವಳನ್ನು ಬಳಸಿ ಮಲಗಿದೆ. ನಿನ್ನೆಯ ತನಕ ಇಲ್ಲದ ಸಲುಗೆ ಹಿಂದು ಹುಟ್ಟಿತ್ತು. ಕಾರಣ ಅವಳ ಕೊರಳಿನಲ್ಲಿದ್ದ ನಾನು ಕಟ್ಟಿದ್ದ ಮಾಂಗಲ್ಯ. ಅವಳನ್ನು ತಬ್ಬಿಯೇ ಮಲಗಿದವನಿಗೆ ಯಾವಾಗ ನಿದ್ದೆ ಬಂತೋ ತಿಳಿಯಲಿಲ್ಲ. ಮಾನಸಾಳ ಮನಸ್ಥಿತಿ ಬದಲಾಗಿ ಸುನಿಲ್ನನ್ನು ತನ್ನ ಗಂಡ ಎಂದು ಒಪ್ಪುತ್ತಾಳ. ಸುನಿಲ್ ಹೇಗೆ ಮನುಳನ್ನು ಬದಲಾಯಿಸುತ್ತಾನೆ? ಮಾನಸ ಅನಿಲ್ನನ್ನು ಮರೆಯುತ್ತಾಳ? ಮುಂದೆ ಇವರಿಬ್ಬರ ಜೀವನ ಹೇಗಿರಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.